ರಿಜಿಸ್ಟರ್ಡ್ ಅನ್ನುವಂತಹ ಸಂಸ್ಥೆಯನ್ನು ನಾವು ಎರಡು ಸಾವಿರದ ಇಪ್ಪತ್ತನೇ ಇಸವಿ ಅಕ್ಟೋಬರ್ನಲ್ಲಿ ಆರಂಭ ಮಾಡಿದ್ದು. ಅಲ್ಲಿ ಆರಂಭ ಮಾಡಿ ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಒಂದು ವೇದಿಕೆಯನ್ನು ಒದಗಿಸುವಂತಹ ಸಲುವಾಗಿ ಒಂದು ವಾರ್ಷಿಕೋತ್ಸವ ಅಂತ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೇವೆ. ನಾವು ಆರಂಭದಲ್ಲಿ ಹಿಮ್ಮೇಳ ಮತ್ತು ಮುಮ್ಮೇಳ ತರಗತಿಗಳನ್ನು ವಿದ್ಯಾರ್ಥಿಗಳಿಗಾಗಿ ಮಾಡಿ ಯಕ್ಷಗಾನ ರಂಗಕ್ಕೆ ಅವರನ್ನು ಪರಿಚಯಿಸಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಆರಂಭಿಸಿದ್ದು. ನಮ್ಮಲ್ಲಿ ಭಾಗವತಿಗೆ ತರಗತಿಯನ್ನು ಶ್ರೀನಿವಾಸ್ ಬಳ್ಳಮಂಜ, ಕಟೀಲು ಮೇಳದ ಪ್ರಧಾನ ಭಾಗವತರು, ಹಾಗೂ ಯಕ್ಷಗಾನ ನಾಟ್ಯ ತರಗತಿಯನ್ನು ಮುಮ್ಮೇಳವನ್ನು ನಾನು ಸಾಯಿ ಸುಮನ ಅವಳ ನಾನು ಮಾಡ್ತಾ ಇದ್ದೇನೆ. ನಿರಂತರವಾಗಿ ನಮ್ಮಲ್ಲಿ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಈ ವರ್ಷ ಸುಮಾರು ಅರವತ್ತರಿಂದ ಅರವತ್ತೈದರಷ್ಟು ವಿದ್ಯಾರ್ಥಿಗಳು ಹಿಮ್ಮೇಳ ಮತ್ತು ಮುಮ್ಮೇಳವನ್ನು ನಮ್ಮ ಸಂಸ್ಥೆಯಲ್ಲಿ ಅಭ್ಯಾಸ ಮಾಡುತ್ತಾ ಇದ್ದಾರೆ. ಕಾರಿಂಜದಲ್ಲಿ ಭಾಗವತಿಗೆ ಕಾರಿಂಜದಲ್ಲಿ ಒಂದು ಬ್ಯಾಚ್ ಉಂಟು, ಮತ್ತೊಂದು ಬಂಟ್ವಾಳ ರಾಮ ಮಂದಿರ ಅಲ್ಲೊಂದು ಬ್ಯಾಚ್ ಅಭ್ಯಾಸ ಮಾಡುತ್ತಾ ಇದ್ದಾರೆ. ಈ ವರ್ಷ ಐದನೇ ವರ್ಷದ ವಾರ್ಷಿಕೋತ್ಸವ ಇದೇ ಬರುವ ನವೆಂಬರ್ ಒಂದು ಶನಿವಾರ ಶ್ರೀ ಶಾರದಾಂಬ ಭಜನಾ ಮಂದಿರ ಕಾಡಬೆಟ್ಟು ಇಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಸುಮಾರು ಹನ್ನೊಂದು ಗಂಟೆಯವರೆಗೆ ಒಂದು ದಿವಸದ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ನಮ್ಮ ಕಾರ್ಯಕ್ರಮದಲ್ಲಿ ದೀಪೋಜ್ವಲನ ಬೆಳಿಗ್ಗೆ ಹತ್ತು ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ. ಉದ್ಘಾಟಕರು ಮಾಜಿ ಸಚಿವರಾದ ಶ್ರೀ ಬಿ ರಮಾನಾಥ್ ರೈ ಅವರು, ಪದ್ಮಶೇಖರ್ ಜೈನ್ ಅವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳುತ್ತಾರೆ. ಹಾಗೂ ವೇದಿಕೆಯಲ್ಲಿ ನಮ್ಮ ವಾರ್ಷಿಕೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಜಯರಾಮ್ ಭಟ್, ಹಾಗೆ ಶ್ರೀ ವೀರೇಂದ್ರ ಅಮೀನ್ ವ್ಯವಸ್ಥಾಪನಾ ಸಮಿತಿ ಕಾರಿಂಜದ ಅಧ್ಯಕ್ಷರು, ಹಾಗೆ ಡಾಕ್ಟರ್ ರಾಮಕೃಷ್ಣ ಎಸ್, ಹೇಮಂತ್ ಕುಮಾರ್, ದಿವಾಕರ್ ದಾಸ್ ಕಾವಳ್ಕಟ್ಟೆ, ಭಾಸ್ಕರ ಶೆಟ್ಟಿ ಮಧ್ವ, ಪುರುಷೋತ್ತಮ ಕುಲಾಲ್ ಹೇರುಟ್ಟು ಇವರು ಇರ್ತಾರೆ. ಬೆಳಗಿನ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಐದನೇ ವರ್ಷದ ಅಂಗವಾಗಿ ವಿಶೇಷವಾಗಿ ಊರಿನ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹ ಸಮಾಜಮುಖಿಯಾಗಿ ದುಡಿದಂತಹ ಹಿರಿಯರಿಗೆ, ಎಲೆಮರೆಯ ಕಾಯಿ ಆಗಿರುವವರಿಗೆ ಒಂದು ಗೌರವ ಸನ್ಮಾನವನ್ನು ಮಾಡುವ ಅಂತ ಯೋಚನೆ ಮಾಡಿ ಐದು ಜನಕ್ಕೆ ಐದು ಜನರನ್ನು ಗುರುತಿಸಿದ್ದೇವೆ. ಶ್ರೀ ಮಂಜಪ್ಪ ನಾಯಕ ಅವರು ದೇವಳ ಕಾರಿಂಜ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರುವ ಒಬ್ಬರು ಸಿಬ್ಬಂದಿ ಹಾಗೂ ಮೇಸ್ತ್ರಿಯಾಗಿ ಕೆಲಸ ಮಾಡ್ತಾ ಇದ್ದವರು. ಹಾಗೆ ಶ್ರೀಮತಿ ಬೊಮ್ಮಿ ಅಂತ ಅವರು ನಾಟಿ ವೈದ್ಯೆಯಾಗಿ ಅನೇಕರಿಗೆ ಅನೇಕ ಔಷಧಗಳಿಗೆ ರೋಗಗಳಿಗೆ ಔಷಧವನ್ನು ಕೊಟ್ಟವರು. ಹಾಗೆ ಶಾರದಾ ಜಿ ಬಂಗೇರ ಅಂತ ನಾದಮಣಿ ನಾಲ್ಕೂರು ಅವರ ತಾಯಿ, ಜಾನಪದ ಕ್ಷೇತ್ರದಲ್ಲಿ ಪಾಡ್ದನ ಸಂಧಿಗಳನ್ನು ಯುವ ಜನಾಂಗಕ್ಕೆ ದಾಟಿಸುವಂತಹ ಕೆಲಸ ಮಾಡುತ್ತಾ ಇದ್ದಾರೆ. ಹಾಗೆ ಲೋಕಯ್ಯ ಗೌಡ ಅಂತ ಕಾವಳಕಟ್ಟೆಯಲ್ಲಿ ಸುಮಾರು ಹತ್ರ ಹತ್ರ ಮೂವತ್ತು ಮೂವತ್ತೈದು ವರ್ಷದಿಂದಲೂ ಜಾಸ್ತಿ ಅವರು ಪತ್ರಿಕಾ ವಿತರಣೆಯನ್ನು ಮಾಡಿಯೇ ಜೀವನ ಮಾಡ್ತಾ ಇದ್ದವರು ಲೋಕಯ್ಯ ಗೌಡ ಅಂತ ಅವರು. ಮತ್ತೊಂದು ವಾಸುದೇವ ಪ್ರಭು ಅಂತ ಅವರು ಪಾಕತಜ್ಞರಾಗಿ ಅಡಿಗೆಯವರಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದವರು. ಹೀಗೆ ಬೇರೆ ಬೇರೆ ಕ್ಷೇತ್ರದವರು ಬೇರೆ ಬೇರೆ ಊರಿನಲ್ಲಿ ವಿಭಿನ್ನ ದಿಕ್ಕಿಂದ ಆಯ್ ಆಯ್ಕೆ ಮಾಡಿಕೊಂಡು ಒಂದು ಗೌರವಿಸುವ ಯೋಚನೆಯನ್ನು ಮಾಡಿದ್ದೇವೆ. ಅದಾದ ಬಳಿಕ ಹನ್ನೊಂದು ಗಂಟೆಗೆ ಮ- ಆ, ಪೂರ್ವರಂಗ, ಆ, ಯಕ್ಷಗಾನ ಪೂರ್ವರಂಗ ಮತ್ತು ಕೃಷ್ಣಲೀಲೆ ಪ್ರಸಂಗ ನಮ್ಮ ಜೂನಿಯರ್ ಕಿರಿಯ ವಿದ್ಯಾರ್ಥಿಗಳಿಂದ ನಡೆಯುತ್ತದೆ. ಎರಡು ಮೂವತ್ತಕ್ಕೆ ಇನ್ನೊಂದು ಸಭಾ ಕಾರ್ಯಕ್ರಮ, ಮುಖ್ಯ ಸಭಾ ಕಾರ್ಯಕ್ರಮ. ಇದರಲ್ಲಿ ಆ, ಅಧ್ಯಕ್ಷತೆಯನ್ನು ರಾಜೇಶ್ ನಾಯ್ಕ ಉಳಿಪಾಡಿ ನಮ್ಮ ಶಾಸಕರು ವಹಿಸಿಕೊಳ್ಳುತ್ತಾರೆ. ಆ ದಿವಸ ವಿಶೇಷ ಆಹ್ವಾನಿತರಾಗಿ ಆ, ಪ್ರಖ್ಯಾತ ಮೂಳೆ ಮತ್ತು ಕೀಲು ತಜ್ಞರು, ಯಕ್ಷಗಾನ ಕಲಾವಿದರು ಆದ ಡಾಕ್ಟರ್ ಭಾಸ್ಕರಾನಂದ ಕುಮಾರ್, ಆ, ವೈದ್ಯರಾಗಿದ್ದರೂ ಕೂಡ ಅನೇಕ ವರ್ಷಗಳಿಂದ ಯಕ್ಷಗಾನದಲ್ಲಿ ಆಸಕ್ತಿಯನ್ನ ಹೊಂದಿದಂಥವರು ಅವರು ಹಾಗೂ ನಮ್ಮ ಪಾವಂಜೆ ಮೇಳದ ಕಲಾವಿದರಾದ ಶ್ರೀ ದಿನೇಶ್ ಶೆಟ್ಟಿ ಕಾವಲ್ಕಟ್ಟೆಯವರು ಭಾಗವಹಿಸ್ತಾ ಇದ್ದಾರೆ. ಹಾಗೂ ವೇದಿಕೆಯಲ್ಲಿ ಜಿನರಾಜಾರಿಗ, ತುಂಗಪ್ಪ ಬಂಗೇರ, ಲಕ್ಷ್ಮೀನಾರಾಯಣ ಶರ್ಮಾ, ಅಜಿತ್ ಶೆಟ್ಟಿ, ಸಂತೋಷ್ ಕುಮಾರ್, ಆ, ನಾರಾಯಣ ಗುರು ವಸತಿ ಶಾಲೆಯ ಮುಖ್ಯ ಶಿಕ್ಷಕರು, ಶ್ರುತಾಂಜನ್ ಜೈನ್, ಶ್ರೀಮತಿ ಪೂರ್ಣಿಮಾ ಯತೀಶ್ ರೈ, ಹಾಗೆ ಜೆ ಸಿ ವಿಕೇಶ್ ಮಾನ್ಯ, ಜಯರಾಜ್ ಅತ್ತಾಜೆ, ಆ, ಮತ್ತೆ ಪ್ರಮೋದ್ ಕುಮಾರ್ ರೈ ಕಾಡಬೆಟ್ಟು, ಚಂದ್ರಶೇಖರ ಶೆಟ್ಟಿ ಹುಳಿಮಜಲು, ಶ್ರೀ ನಾಗೇಶ್ ಶೆಟ್ಟಿ, ಆ, ರಮೇಶ್ ಶೆಟ್ಟಿ ಮಜಲೋಡಿ, ಉಮೇಶ್ ಅಜ್ಜಿ ಬಾಕಿಮವರು ಇವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಈ ಬಾರಿಯ ಐದನೇ ವರ್ಷದ ಯಕ್ಷವಾಸ್ಯಂ ಪ್ರಶಸ್ತಿಯನ್ನು ರಂಗನಾಯಕ ಶ್ರೀ ಕುರಿಯ ಗಣಪತಿ ಶಾಸ್ತ್ರಿಗಳಿಗೆ ನಾವು ಆ, ನೀಡುತ್ತಾ ಇದ್ದೇವೆ. ಈ ಪ್ರಶಸ್ತಿ ಆ, ಹತ್ತು ಸಾವಿರ ರೂಪಾಯಿ ಮೌಲ್ಯ ಹಾಗೂ ಸನ್ಮಾನ ಪತ್ರ, ಫಲತಾಂಬೂಲಗಳನ್ನು, ಶಾಲನ್ನು ಒಳಗೊಂಡಿರುತ್ತದೆ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಹತ್ತನೇ ತರಗತಿ ಮತ್ತು ಪಿ ಯು ಸಿಯಲ್ಲಿ ಒಳ್ಳೆಯ ಅಂಕ ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಪುರಸ್ಕಾರ ಅಂತ ಪ್ರತಿ ವರ್ಷವೂ ಮಾಡುತ್ತಾ ಬರ್ತೇವೆ. ಹಾಗೆ ಈ ಬಾರಿ ಆರು ಜನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೇವೆ. ಒಂದೊಂದು ಸಾವಿರ ಆ, ಮೌಲ್ಯ ಮತ್ತು ಒಂದು ಆ, ಪತ್ರ, ಆ, ಗೌರವ ಪೂರ್ವಕವಾಗಿ ಕೊಡುವಂತಹ ಒಂದು ಪತ್ರ. ಆ ಬಳಿಕ ಸಂಜೆ ನಾಲ್ಕು ಮೂವತ್ತರಿಂದ ನಮ್ಮದೇ ಸಂಸ್ಥೆಯ ಹಿಮ್ಮೇಳ ಮತ್ತು ಮುಮ್ಮೇಳ ಕಲಾವಿದರಿಂದ, ಭಾಗವತರು ನಮ್ಮ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳೇ, ಮುಮ್ಮೇಳದಲ್ಲೂ ನಮ್ಮ ಸಂಸ್ಥೆಯವರೇ, ದೇವಿ ಮಹಾತ್ಮೆ, ಸಂಪೂರ್ಣ ದೇವಿ ಮಹಾತ್ಮೆ ಪ್ರಸಂಗವನ್ನು ನಾವು ಮಾಡ್ತಾ ಇದ್ದೇವೆ. ಐದು ವರ್ಷಗಳಿಂದ ನಮ್ಮಲ್ಲಿ ಕಲಿತಾ ಇರುವಂತಹ ಎಲ್ಲ ಮಕ್ಕಳನ್ನು ಸೇರಿಸಿಕೊಂಡು ಮಾಡುತ್ತಾ ಇದ್ದೇವೆ. ಇದರ ನಿರ್ದೇಶನವನ್ನು ಬಳ್ಳಮಂಜ ಭಾಗವತರು ಹಾಗೂ ನಾನು ಮಾಡಿರುವಂತಹದ್ದು. ಆ, ಇದಿಷ್ಟು ನಮ್ಮ ಕಾರ್ಯಕ್ರಮದ ಆ, ರೂಪುರೇಷೆ.